ಗೋಸ್ಕರ ಮಾಡಿಲ್ಲ ಅಂದ್ರೂ ಅದು ನನ್ನ ಬೈಕೆ.
ಹ್ಮ್
ಇದೀವಿ ಏನು ಅಂತ ತೋರಿಸ್ತೀವಿ ಬನ್ನಿ.
ನೆಮ್ಮದಿ ಆಗಿರ್ಬೇಕಂತಾರ ಅವ್ರು ನೋಡಿ.
ಮಿಸ್ ಮಾಡ್ಕೊಳ್ಳೋದು ಅಂತ ಇಲ್ಲಿ ಬಂದಿದ್ದೀರಾ ನೀವು?
ನಮ್ಗೆ ಜಾಸ್ತಿ ಅಡ್ಡಾಡಣ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಆ್ಯಕ್ಚುಲಿ ನಾನು Vinay ಮತ್ತು ಮಂಜು ಅಣ್ಣ ಮೂರು ಜನ ಸೇರಿಬಿಟ್ಟು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನಾನು ತುಂಬ ದಿನದಿಂದ ಆಸೆ ಇತ್ತು ಆ ಪ್ಲೇಸ್ಗೆ ಹೋಗಬೇಕು ಅಂತ. ಯಾವ ಪ್ಲೇಸು ಏನು ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀವಿ. ಆ್ಯಂಡ್ ಇದ್ರ ಜೊತೆಗೆ ವಿನಯ್ಗೆ ಒಂದು Task ಇರುತ್ತೆ. ಸೊ ಆ Task ಏನು ಅಂತ ನೀವು ವಿಡಿಯೋ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಈಗ ರೆಡಿ ಆಗಬೇಕಲ್ವಾ, ಸೊ ಬನ್ನಿ ರೆಡಿ ಆಗಿಬಿಟ್ಟು ಬೇಗ ಬೇಗ ಹೋಗ್ಬಿಡೋಣ. ಸೊ ಫಸ್ಟ್ ನಾನು ಇವಾಗ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಿದ್ದೀನಿ. ನನಗಿವಾಗ ಜಾಸ್ತಿ ಮೇಕಪ್ ಆಗಬೇಕು ಅಂತಲೂ ಏನೂ ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಸ್ಕಿನ್ನೆಲ್ಲ ಒಂಥರ ಇದಾಗ್ಬಿಟ್ಟೈತೆ ಈ ಟೈಮಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಸಿಂಪಲಾಗಿ ರೆಡಿ ಆಗ್ತೀನಪ್ಪ, ನಾನೇನೂ ಹಚ್ಕೊಳ್ಳಲ್ಲ ಮುಖಕ್ಕೆ. ಈಗ ಒಂದು ಸ್ವಲ್ಪ ಸನ್ಸ್ಕ್ರೀನ್ ಹಚ್ಕೊಂಡ್ಬಿಡ್ತೀನಿ. ಹೊರ್ಗಡೆ ಒಂದು ಒಂಚೂರು ಬಿಸಿಲಿದೆ. ಸನ್ಸ್ಕ್ರೀನ್ ಎಷ್ಟು ಹೆಲ್ಪ್ ಆಗುತ್ತಲ್ವ ಬಿಸಿಲು ಗಿಸ್ಲು ಇದ್ದರೆ. ಸೊ ನಿಮ್ಮ ಫೇಸ್ ಏನು ಟ್ಯಾನ್ ಆಗಲ್ಲ, ಏನೂ ಇಲ್ಲ. ಸೊ ಮೇಯ್ನಾಗಿ ಯಾವಾಗಲೂ ನೀವು ಯಾವಾಗ ಹೊರಗಡೆ ಹೋಗ್ತೀರೋ ಅವಾಗ ಸನ್ಸ್ಕ್ರೀನ್ ಯೂಸ್ ಮಾಡಿ, ನಿಮ್ಮ ಸ್ಕಿನ್ ಆದಷ್ಟು ಹಾಳಾಗಲ್ಲ. ಸಾಕು, ನಾನು ಇಷ್ಟೇ. ಇದ್ರ ಮೇಲೆ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಬಿಡ್ತೀನಿ. ಆಯ್ತು, ಅಸ್ ಆಯ್ತು ಅಷ್ಟೇ. ನನಗಿವಾಗ ಮೇಕಪ್ ಆಗಬೇಕು ಅಂತಲೂ ಏನೂ ಇಂಟ್ರೆಸ್ಟ್ ಬರ್ತಿಲ್ಲ. ಆ್ಯಕ್ಚುಲಿ ಸ್ಕಿನ್ನೆಲ್ಲ ಒಂಥರ ವೈಟ್ ಹೆಡ್ಸ್ ಜಾಸ್ತಿ ಆಗ್ತಿದೆ. ನಂಗೆ ಪಿಂಪಲ್ಸ್ ಆಗ್ತಿಲ್ಲ, ವೈಟ್ ಹೆಡ್ಸ್ ಜಾಸ್ತಿ ಆಗ್ತಿದೆ. ಸೊ ಫೈನಲಿ ಬಂದರು ಮಂಜಣ್ಣ, ಹತ್ಕೊಂತ್ರು ಕಾರ್ನ. ಇಷ್ಟೊತ್ತು ನಿಮಗೆ ವೇಟ್ ಮಾಡ್ತಿದ್ವಿ ನಾವು, ಎಷ್ಟು ಲೇಟ್ ಮಾಡಿದ್ರಿ ನೀವು?
ಹಾಂ, ಸ್ವಲ್ಪ ಕೆಲಸ ಐತೆ, ಸಂಡೇ ಅಲ್ರಿ, ಒಂದು ವಾರದ ಕೆಲಸ ಇವತ್ತ ಇರ್ತಾವೆಲ್ಲ.
ಹ್ಞೂ ಹ್ಞೂ
ಇವತ್ತೇ ಇರ್ತೈತೆ ಎಲ್ಲ ಅವ್ನ ಕೆಲಸ.
ಮತ್ತು ಇವತ್ತ ಸುಟ್ಟಿ ಇದ್ದು, ಸುಟ್ಟಿ ಸಿಗುದ ಇವತ್ತೊಂದು ದಿನ.
ಯಾವ ಯಾವಾಗೂ ಅದೇ ಬಿಡ ಅವಂದು. ಅವ್ನ್ದು ಹೇಳ್ತೀನಲ್ಲ, ಯಾವಾಗೂ ಲೇಟ್ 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 ಲೇಟ್. ಅವ್ನ್ ಸಚಿನ್ ಇರ್ಬೇಕು, ಅವ್ನ್ ಮಚ್ಚಿಲ್ ಹೊಡ್ಯಾಕಂದ್ರ ಕರೆಕ್ಟ್ ಹೊಡಿತಾನ ಅವ. ಇವಂದು
ಸಚಿನ್ ಅಣ್ಣ ಅವರು ಬಂದರೆ ಚೆನ್ನಾಗಿರೋದು, ಬಟ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಹಂಗಾಗಿ ಬರೋಕ್ಕಾಗಲಿಲ್ಲ.
ಭಾಳ ಬಿಸಿ ಅದ ನಾವು ಸಚಿನ್.
ಸಚಿನ್ ಬಂದಿಲ್ಲ. ಸಚಿನ್ಗ ಇವಂಗ ಇಲ್ಲೇ ಧಾರವಾಡ ಕಡೆ ಅಂತ ಹೇಳಿ ಕರ್ಕೊಂಡು ಹೊಂಟೈತಿ. ಸಚಿನ್ ಗೋವಾನ ಅಂತ ಕರೆಕ್ಟ್ ಹೇಳಿದ್ದೆ ನಾ, ಅದಕ್ಕೆ ಒಲ್ಲೆ ಅಂದವ.
ಮತ್ತೆ ಎಲ್ಲ ಹೊಂಟೇವಿ?
ಈಗ ಇವನ್ನ ಹಿಂಗೆ ಹೇಳಿ ಕರ್ಕೊಂಡು ಹೊಂಟೈತಿ.
ಕರೆಕ್ಟ್ ಹೇಳಪ್ಪ, ಮತ್ತೆ ಸುಟ್ಟಿ ಯಾಕೆ
ಕರೇನಪ್ಪ.
ನಿಜವಾಗ್ಲೂ ನಾವು ಗೋವಾಗೆ ಹೋಗ್ತಿದ್ದೀವಿ ಗೊತ್ತಾ?
ಈ ಮತ್ ನೋಡಿ ಇಲ್ಲಿ ಯಾವ ರೋಡ್ ಮ್ಯಾಗ ಈ ರೋಡ್ ಮ್ಯಾಗ ಯಾಕೆ ಹೊಂಟೇವ್ ನಾವ್ ಈಗ?
ನಂಗೆ ಬೋರ್ ಆಗ್ತಿತ್ತಣ್ಣ, ಹೋಗೋಣ ಅಂತ ಅನ್ನ ಬೆಳಗ್ಗೆ.
ಧಾರವಾಡ ಹೊಂಟೇವಿ ನಾವ. ಹ್ಮ್
ನಾವು ಸಚಿನ್ ಅಣ್ಣರಿಗೆ ಫಸ್ಟ್ ಕಾಲ್ ಮಾಡು, ಶ್ರದ್ಧಂಗೆ ಕೇಳು ಅಂತ ಅಂದೆ.
ಹ್ಮ್
ಅವಾಗ ಕಾಲ್ ಮಾಡಿದ್ವಾ, ಅಯ್ಯೋ ಗೋವಾ ಅಂದರೆ ಸ್ವಲ್ಪ ಆಗಂಗಿಲ್ಲ ಇವಾಗ ಬ್ಯುಸಿ
ಗಣಪತಿ ಐತಿ ಬೇಡ
ಗಣಪತಿ
ಇದ್ದೀವಿ, ಗಣಪತಿ ಇಟ್ಟಾರ
ಅಂತ
ವಿಸರ್ಜನೆ ಮಾಡ್ಬೇಕು ಇವತ್ತು.
ಅವರು.
ಮತ್ ಬಂದ್ಬಿಡು ನಂತ ವಾಪಸ್.
ನಂಗೇನಿಲ್ಲ, ಅಲ್ಲೇ ಗೋವಾ.
ಎಷ್ಟೊತ್ತು ಇಲ್ಲಿಂದ ಹೋಗಕ್ಕೆ ಎಷ್ಟೊತ್ತು ಬೇಕಣ್ಣ, ಹತ್ರನೇ ಅಲ್ಲ.
ಹ್ಮ್
ಹಾ, ಹತ್ರ.
ಹ್ಞೂ
ಹತ್ರನ ಈಕೆ ಹೊಡಿತಾಳೆ ಗಾಡಿ ಹತ್ರ.
ನೀವು ಹೊಡೆದ್ ಬಿಡ್ರಿ ಸುಮ್ಮನೆ.
ಓಡಿಸ್ತೀನಿ ಓಡಿಸ್ತೀನಿ ನನಗೆ ಕಲ್ಸರ್.
ಮೊದ್ಲ ಇಲ್ಲಿ ನೋಡಿ ಹುಬ್ಳಿ ಧಾರವಾಡ ರೋಡ್ ಹೆಂಗಾಗೈತಿ, ಅದು ಯಾವ್ದೋ ಪಿಕ್ಚರ್ನಾಗ ಐತಿಲ್ಲ
ಯಾವುದು
ಆಷಾಢ ಮುಗಿದು ಶ್ರಾವಣ ಬಂದ್ರೆ ನಮ್ಮ ನಮ್ಮೂರ್ ರೋಡ್
ನಮ್ಮ ರೋಡ್
ಟಾಪ್ ಬರುತ್ತೆ,
ಟಾಪ್ನಾಗ ಬರ್ತಾವ.
ಟಾಪ್ದಾಗ ಬರ್ತೈತ
ಕಿರಾತಕ ಮೂವಿದದು.
ಹ್ಮ್
ಅಂತ. ಐದು ವಾರ ಐದು ಸಲ ಮುಗಿದು ಆಷಾಢ ಶ್ರಾವಣ.
ಇನ್ನೊಂದ್ ಎರಡು ಮುಗಿಲ್ ತಡಿ ಆಕೈತಿ ರೋಡ್.
ಇನ್ನೊಂದ್ ಎರಡು ಮುಗಿಲೇನ?
ಎಷ್ಟು ವರ್ಷದಿಂದ ಹಿಂಗೆ ಐತಿದ್ದು ರೋಡ್ ಎಲ್ಲ?
ಇಲ್ಲಿ ನೋಡು, ಮೊದ್ಲು ಸಣ್ಣದಿತ್ತು, ಈಗ ದೊಡ್ಡದ್ ಮಾಡಕ್ ಹಂಗ ಮಾಡ.
ಮೊದ್ಲು ಸಣ್ಣದಿತ್ತು ಬಿಡ್ರಿ, ಈಗ ಮಾಡತ್ತಾರ ಒಂದ್ ಮೂರ್ ವರ್ಷ ಆತ ಮೊದ್ಲು.
ಹ್ಮ್ ಹ್ಮ್
ಹ್ಮ್
ನಾವು ಧಾರವಾಡ ಬಂದ್ವಿ ಆಲ್ರೆಡಿ.
ಆಕೆ
ಇನ್ನ ಇಲ್ಲ,
ಇನ್ನೆಲ್ಲ ಈಗ ತರಲ್ಲ.
ತಾರಿಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ
ಸರಿ,
ಅಲ್ಲಿ ನೋಡಿ ಗಾಡಿ ಸುಟ್ಟಿತ್ತು.
ಇಲ್ಲೆಲ್ಲ. ಹಿಂಗ ಯಾಕೆ ಇಲ್ಲಿ ರೋಡಲ್ಲಿ ಸುಟ್ಟೋಗಿರೋದೆಲ್ಲ ಹಿಂಗೆ ನಿಲ್ಸ್ಬಿಟ್ಟಾರ, ಇಲ್ಲಿ ತಗೊಂಡೋಗಿಲ್ಲ ಅವರು.
ಹ್ಮ್ ಅದು ತೊಗೊಂಡ್ ಹೋಗ್ತಾರ ಅದನ್ನ, ತೊಗೊಂಡೋಗಿ ನಿನಗೆ ತಂದು ಕೊಡ್ತಾರ ತಗೋನಿ ಅದನ್ನ.
ಹ್ಮ್ ಪಾಲಿಶ್ ಮಾಡಿ
ಹ್ಮ್ ಅದ್ರಾಗ ಏನ್ ಉಳ್ದೈತೆ ಅಂತ ತೊಗೊಂಡ್ ಹೋಗ್ಬೇಕ ಅದನ್ನ.
ಪಾಲಿಶ್ ಮಾಡಿ ಪೇಂಟ್ ಮಾಡಿ ಗುಜರಿ ಅದು ಐವತ್ತು ರೂಪಾಯಿ
ಅಲ್ಲ, ಅಟ್ಲೀಸ್ಟ್
ಗುಜರಿ ಅಲ್ಲ, ಗುಜರಿಗೆ ಹಾಕಕ್ ತೊಗೊಂಡ್ ಹೋಗು ಖರ್ಚು ಬರಂಗಿಲ್ಲ ಅದ್ರಾಗ.
ಸುಮ್ಮನೆ ರೋಡ್ ಪಕ್ಕ ಕೊಳೆ ಆಗತ್ತ.
ಹ್ಮ್ ಒಂದ್ ಇದನ್ ತೊಗೊಂಬ, ತಾಡ್ಪತ್ರಿ ತೊಗೊಂಬಂದ್ ಹಚ್ಚ, ಅದು ಕೋಳಿ ಬಡ್ದಂದ್ರ ನಿಂಗೆ.
ಮಲ್ನಾಡ್ ಮಲ್ನಾಡ್ ಇದ್ದಂಗ ಐತೆ ಕ್ಲೈಮೇಟ್ ಎಲ್ಲ ಫುಲ್.
ಈಗೇನ್ ಈಗೇನ್ ಹೊಂಟೇವಲ್ಲ ಆ ಪ್ಲೇಸ್, ಅದು ಸೇಮ್ ಮಲ್ನಾಡ್ ಫೀಲ ಬರ್ತೈತಿ.
ಹಾ ಹೌದಾ?
ಅಜ್ಜಾರ್ ಮೀಟಿಂಗ್ ನೆಮ್ಮದಿ ಆಗಿರ್ಬೇಕಂತಾರ ನೋಡ್ ಅವ್ರು ನೋಡಿ ಹೇಳ, ನೆಮ್ಮದಿ ಆಗಿರ್ಬೇಕು.
ಅವ್ರು ನೆಮ್ಮದಿಯಾಗೇ ಇದಾರ. ಇವಾಗ ಎಂಟ್ರಿ ಆದ್ವಿ. ಹೆಂಗ ಅನಿಸ್ತಿದೆ ನಿನಗೆ? ಎಲ್ಲಿಗೆ ಹೋದಂಗ ಅನಿಸ್ತಿದೆ?
ಇದು ದಾಂಡೇಲಿ,
ಹಾ ಅಲ್ಲ ಸೇಮ್ ಇದೆ ಹಂಗೆ. ಇಲ್ಲೆಲ್ಲ ಪ್ರಾಣಿಗಳಿದಾವೋ ಎಲ್ಲೋ ಗೊತ್ತಿಲ್ಲ, ಬೋರ್ಡ್ ಅಂತೂ ಎಲ್ಲೂ ಕಾಣಿಸಿಲ್ಲ. ಸೂಪರ್ ಆಗೈತೆ ಪ್ಲೇಸ್ ಮಾತ್ರ. ಡೆಸ್ಟಿನೇಷನ್ ರೀಚ್ ಆದ್ವಿ, ಕಾರ್ ಪಾರ್ಕಿಂಗ್ ಮಾಡಿದೀವಿ. ಇಲ್ಲಿಂದ ಒಳಗಡೆ ಒಂಚೂರು ನಡ್ಕೊಂಡು ಹೋಗ್ಬೇಕು. ಎಲ್ಲಿಗೆ ಬಂದಿದೀವಿ ಏನು ಅಂತ ತೋರಿಸ್ತೀವಿ ಬನ್ನಿ.
ಇದು ನಮ್ಮ ಹುಬ್ಳಿ ಹತ್ರ ಇರೋದು ಒಂದು ಬೆಸ್ಟ್ ವ್ಯೂ ಪಾಯಿಂಟ್. ನಾನು ಬಂದಿಲ್ಲ ಇಲ್ಲಿ, ಇದು ಫಸ್ಟ್ ಟೈಮ್ ನಾನು ಬಂದಿದ್ದೆ. ಅದು ಈಕಿ ಸಂಡೇ ಐತಿ, ಬೇಜಾರಾಗ ಅಂತ ಹೋಗಿ ಬರೋಣ ಅಂತ ಅಂದಿದ್ದಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ ಬಂದೀವಿ. ಇವರು ಬಂದಾರ, ಮಂಗ್ಯಾನಾಟ ಚಾಲೂ ಮಾಡ್ಯಾರ ನೋಡ್ರಿ.
ಸೊ ಪೇರ್ಲೆ ಹಣ್ಣು ತಗೊಂಡ್ವಿ. ಇದಕ್ಕೆ ನಾವು ಪೇರ್ಲೆ ಹಣ್ಣು ಅಂತೀವಿ. ನೀವೇನು ಹೇಳ್ತೀರಾ ಕಮೆಂಟ್ ಮಾಡಿ.
ಇದು ಲಾಸ್ಟ್ ಟೈಮ್ ನ್ಯೂ ಇಯರಿಗೆ ಗೋಕರ್ಣ ಹೋಗುವಾಗ ತೊಗೊಂಡಿತ್ತು,
ಹ್ಞೂ
ಕೊಡ್ರಿ.
ಆ ವಿಡಿಯೋನಾಗ ಐತದ. ಈಗ ಇಲ್ಲೊಂದು ಐತಿ.
ಆ್ಯಕ್ಚುಲಿ ಏನು ಗೊತ್ತಾ, ಈ ಪ್ಲೇಸಲ್ಲಿ ಬಂದು ಸ್ಟಾರ್ಟಿಂಗಲ್ಲಿ ಗೇಟ್ ಹತ್ರ ನೀವೇನಾದರೂ ತಿನ್ನೋಕ್ಕೆ ಚಿಪ್ಸು ಬಿಸ್ಕೆಟ್ಸು ಈ ಥರ ಏನಾದರೂ ತೊಗೊಂಬಂದರೆ ಒಳಗಡೆ ಅಲೋ ಇಲ್ಲ. ಆ್ಯಂಡ್ ಕ್ಯಾಮ್ರಾ ಅವೆಲ್ಲ ಏನೂ ಅಲೋ ಇಲ್ಲ ಅಂತೆ. ಬಟ್ ಮೊಬೈಲ್ಗೆ ಏನೂ ಹೇಳಲಿಲ್ಲ ಅವರು. ನಾವು ಗೋಪುರ ತೊಗೊಂಬಂದಿದ್ವಿ, ಅಲ್ಲೇ ಇಟ್ಬಿಟ್ವಿ. ಅಲ್ಲ, ಇನ್ಸ್ಟಾ ತ್ರೀ ಸಿಕ್ಸ್ಟಿ ತಾನೆ.
ಇಲ್ಲ ಅಲ್ಲಿ ಇಟ್ಟಿಲ್ಲ, ತೊಗೊಂಬಂದೇನಿ. ಅದ್ರ ಒಂದೆರಡು ಶಾರ್ಟ್ಸ್ ತೊಗೊಂಡಂತ. ಅಲ್ಲೇ ಯಾರು
ಅವ್ರು ಬಿಡಲಿಲ್ಲ ಒಳಗಡೆ. ಅವ್ರು
ಅವ್ರು ಬಿಡ್ಲಿಲ್ಲ, ನಾನು ಕೇಳಲೇ ಇಲ್ಲ ಅವ್ರು. ನಾ ಇಟ್ಟು ಬರ್ ಕಾರ್ನಾಗ ಇಟ್ಟು ಬರ್ತೀನಿ ಅಂತಂದ್ರೆ
ಆ ಅಜ್ಜಿ ಹೇಳಿದ್ರು, ಅಲ್ಲಿ ಇದನ್ನ ತೊಗೊಂಡ್ವಲ್ಲ, ಹಣ್ಣು ತೊಗೊಂಡ್ವಲ್ಲ, ಅಜ್ಜಿ ಹೇಳಿದ್ರು ಒಳಗಡೆ ಬಿಡಲ್ಲ, ಸುಮ್ ತಗೊಂಡ್ ಹೋಗ್ಬೇಡ್ರಿ ಅಂತ.
ಈಕಿ ನನ್ನ ಶಾಣೆ ಅಂತೆಲ್ಲ ಬಾ ತಲೆ ಓಡಿಸ್ತಿರ್ತಾಳ. ನಾವು ದೊಡ್ಡ ಗಂಡಲ್ಲ, ಸ್ವಲ್ಪ ತಲೆ ಓಡಿಸ್ತಿರ್ತೀವಿ.
ಅಂದ್ರೆ ಇಟ್ಕೊಂಬಂದಿದೀಯಾ ಪಾಕೆಟಲ್ಲಿ?
ಹ್ಞೂ ಸೊ ಇಲ್ಲೊಂದು ಗೇಟ್ ಬರ್ತೈತಿ ಈಗ ಮುಂದೆ. ಹುಡುಗರೆಲ್ಲ ಹೋಗಿ ಬಂದ್ರಿ ಅವ್ರು. ಮಂಜಣ್ಣ ಛತ್ರಿ ಹಿಡ್ಕೊಂಡು ನೋಡಿ, ಇಲ್ಲಿ ಗದ ಹಿಡ್ಕೊಂಡು ಲೆಕ್ಕದಾಗ ಹೊಂಟಾನ.
ಗೋವಾ ಅಂದ್ರಲ್ಲ.
ಗೋವಾ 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 ಮೂಡ್ನಾಗಿದ್ದೆಲ್ಲೇ.
ಅಂದ್ರೆ ಇದು ಆನ್ the way ಒಂದು ಸ್ಪಾಟ್ ಇತ್ತ, ಚೆನ್ನಾಗೈತೆ, ಯಾಕೆ ಮಿಸ್ ಮಾಡ್ಕೊಳ್ಳೋದು ಅಂತ.
ಇದೊಂದು ಮುಗಿಸ್ಕೊಂಡು ಹೋಗೋಣ ಈಗ. ಹಿಂಗೆ ಮುಂದೆ ಅವಂಗ ಬಂದು ಹೋಗ್ಯಾನ, ನಂಬಿಕೆ ಜಾಸ್ತಿ ಅಡ್ಡಾಡಣ.
ಇಲ್ಲಿ ಬಂದಿದ್ದೀರಾ ನೀವು?
ಏ ಇಲ್ಲ, ಬಂದಿಲ್ಲ ನಾನು.
ಇಲ್ಲ, ಇವತ್ತು ಈ ಊರಿಗೆ ಬಂದಿದ್ದಿಲ್ಲ ನನ್ ಕೊಟ್ಟ ಒಮ್ಮೆ.
ಇಲ್ಲಿ ಬಂದೇನ್ ಬಿಡ,
ಹ್ಞೂ ಮತ್ತೆ
ಇಲ್ಲಿ ಗುಡಿಗೆ ಬಂದಿಲ್ಲ.
ಅಂದ್ರೆ ಇಲ್ಲಿ ಯಾರನ್ನ ಇದಾರ ನಿಮ್ ಫ್ರೆಂಡ್ಸ್?
ಎಲ್ರಿ
ಮತ್ತೆ ಇಲ್ಲಾಕ್ ಬಂದಿದ್ರಿ?
ಅವತ್ ಇಲ್ಲೇ ಬರ್ಬೇಕಂತೇಳಿ ಬಂದ್ವಿ, ಅಲ್ಲಿ ಮುಂದ್ ಬೀಳಿಲ್ಲ. ಚೆಕ್ ಪೋಸ್ಟ್ದಾಗ ಚಿರ್ತಿ ಬಂದಿತ್ತಂತೇಳಿ ಬೀಳಿಲ್ಲ.
ಓ
ಹಾಂ, ಚಿರತೆ ಅಡ್ಡಾಡ ಅಂತಿದ್ವು ಅವಾಗ. ಈಗ ನಾವೇನು ಮಾಡೇವಳ, ಒಂಟಿ ತೊಗೊಂಬಂದೇವು ನೋಡ್ರಿ.
ಏಯ್
ಒಂಟಿ ಯಾಕೆ ಎಕ್ಸ್ಪ್ರೆಷನ್ ಚೇಂಜ್ ಆಗ ಅಂತಿರ್ಲ?
ಹಾ, ಇಷ್ಟು ಅಪ್ಪ ಐತೆ, ನಾನು ಹತ್ಬೋದಾ ಅಂತ ಯೋಚನೆ ಮಾಡ್ತಿದೀನಿ.
ಇಷ್ಟು ತಪ್ಪೈತಿ,
ಎತ್ಬೋದಾ ನಾನು ಅಂತ ಯೋಚನೆ ಮಾಡ್ತಿದೀನಿ.
ಹೆಂಗ್ ಮಾಡ್ತಿ ಈಗ ಮತ್ತೆ? ಇಲ್ಲಿ ಬಂದ್ಬಿಟ್ಲೆ ಎಕ್ಸ್ಪ್ರೆಷನ್ ಚೇಂಜ್ ಮಾಡಿದಿ, ಹೌದಿಲ್ಲ?
ಹತ್ತುತ್ತೀನಿ. ಹಾ, ನಂದೇನು ಎಕ್ಸ್ಪ್ರೆಷನ್ ಅಲ್ಲ, ನನ್ಗೋಸ್ಕರ ಏನಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಈಗ ಹತ್ತು ಹತ್ತು ಗಟ್ಟಿ ಅದೀನಿ. ಸೊ ಇದನ್ನ ಹತ್ಸೋಣ ಅಂತ ಈಕೆಗೆ ಬಿಡೋದು ಬೇಡ.
ಅಲ್ಲ, ನಾನು ಸ್ಟ್ರಾಂಗ್ ಇದೀನಿ ಭಾಳ,
ಸ್ಟ್ರಾ ಸ್ಟ್ರಾಂಗ್ ಅದಾಳೆ ಅಂತ ಈಗ ಪ್ರೂವ್ ಮಾಡಿ.
ನಾನು ಸ್ಟ್ರಾಂಗ್ ಇದೀನಪ್ಪ
ಆಕೆ ಸ್ಟ್ರಾಂಗ್ ಅದಾಳಿಲ್ಲ ನೀವು ಹೇಳ್ರಿ, ಹತ್ತಾಳಿಲ್ಲ ನಾ ಹೇಳ್ತೇನಂತ.
ಅಂತ. ಜೋಳ ಚಿಪ್ಸ್ ತಿಂದೆ ನಾನು ವಿನ್ ಆಗಿನಂತೆ, ಈ ಬೆಟ್ಟ ಹತ್ತಕ್ಕಾಗಲ್ಲ ಅಂತೀಯ ನನಗೆ?
ಚಿಪ್ಸ ಬೇರೆ, ಸ್ಟ್ರೆಂತ ಬೇರೆ, ಹೌದಿಲ್ಲ?
ಚಿಪ್ಸ್ ಬೇರೆ, ನಾವು ಒಲಿ ಬಿಡ ಅಂತೇಳಿ ಮತ್ ನಾವ್
ತಿಂದಿದ್ದು ತಡ್ಕೊಳ್ಳೋದೇಳು, ನಾನು ತಿಂದ್ಮೇಲೆ ತಡ್ಕೊಂಡಿದ್ದು.
ಯಾರು ತಿಂದ ಮ್ಯಾಗ ಯಾರಾದ್ರೂ ತಡ್ಕೋಬೇಕು, ನಾನಾದ್ರೂ ತಡ್ಕೋಬೇಕು, ನೀವಾದ್ರೂ ತಡ್ಕೋಬೇಕು, ಹಂಗ ನೀನು ತಡ್ಕೋಬೇಕು.
ಆಯ್ತು ಇವಾಗ ಸರಿ ರೀ, ನಾನೀಗ ಮೇಲ್ಗಡೆ ಹೋಗೋವರೆಗೂ ವಿಡಿಯೋ ಮಾಡು.
ಇದ್ರದ ಆಯ್ತು ಬಾ.
ಹಾಂ, ಹತ್ತುತ್ತೀನೋ ಇಲ್ಲ ಅಂತ
ಅಯ್ಯೋ ಆಗ್ಲೇ ನಂಗ ದಮ್ಮತ್ತ ಅಂತ ಹೆಂಗನ್ಸ ಅಂತೈತೆ ನಿಂಗೆ?
ನನ್ಗೇನು ಅನ್ಸುತ್ತಿಲ್ಲಪ್ಪ.
ಅಯ್ಯಪ್ಪ
ಹೆಗಲ ಮೇಲೆ ಕೈ ಹಾಕಿ ಕೇಳುವಾಗ
ಇಲ್ಲ, ನನ್ನ ಹತ್ಕೊಂಡು ಹೋಗ್ಲಿ ಅಂತ. ಪೂರ ನೋಡೋಣ್ರಿ ಇದನ್ನ ಹತ್ತಾಳಿಲ್ಲ ಅಲ್ಲಿ ಮ್ಯಾಗ ಟಾಪ್ನಾಗ ಮತ್ತೆ ಮಾಡೋಣ ವಿಡಿಯೋ.
ಅಂದ್ರೆ ನಾನೇನು ಒಂದೇ ಸರಿ ಹಿಂಗೆ ಹತ್ತಂಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಹೋಗ್ತೀನಿ.
ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಹತ್ತ
ಕರ್ಕೊಂಡು ಹೋಗ್ತೀನಿ ಅಂತ ಹೇಳು.
ಕರ್ಕೊಂಡು ಹೋಗ್ತೀನಿ. ಆಗ್ಲಿಲ್ಲ ಎತ್ಕೊಂಡು ಹೋಗ್ತೀನಿ ನನಗಾದ್ರ. ಇಲ್ಲಿ ನೋಡ, ಇಲ್ಲಿ ಹುತ್ತ ಸ್ಟಾರ್ಟಿಂಗ್ ಪಾಯಿಂಟ್ ಇರ್ಬೇಕಿದೆ.
ನಿನಗಾದ್ರೆ
ಹಿಂಗೆ ರೋಸ್ ಪೆಟಲ್ಸ್ ಗತ್ಲೆ ಬಂದೈತೆ ನೋಡಿ ಅದು, ಹೌದಿಲ್ಲ? ನಡಿ ಬಾ ಮಂಜು, ಹೋಲಿ ಇರ್ಬಿ ಗುದ್ದ ಮುಂದೋಗಿ ಹುತ್ತಾಗೋದು.
ಇರ್ಬಿ ಗುದ್ದು
ನಡ್ರಿ ಈಗ ಮ್ಯಾಗ ಹತ್ತು. ಆಮ್ಯಾಗ ಇನ್ನೊಂದು ಕ್ವಶನ್ ಏನಂದ್ರ, ಹುತ್ತದಾಗ್ಲಿಂತ್ರ ಹಾವು ಬರೋದು ಯಾರು ನೋಡಿರ್ನ? ನೋಡಿ ಅಣ್ಣ,
ಏನಿದು?
ಏನದು? ಅದು ಉಪ್ಪು, ಉಪ್ಪು ಖಾರ ಮಿಕ್ಸ್
ನಾನು ಯಾವ್ದು ಹುಳ ಬರುತ್ತಲ್ಲ.
ಲೀಚ್ ಮಾಡ್ಯಾಳ ಈಕಿ.
ಹ್ಮ್
ಬೀಚ್ ಕೆಂಪಿರ್ತೈತಿ
ಹ್ಞೂ
ಅಲ್ಲ, ಬ್ಲಡ್ ಕಾಲ್ ಕುಡ್ದ್ಬಿಡ್ತೇನೋ ಅಂತ ನೋಡ್ತೀನಿ.
ಅಲ್ಲೇ ಚಪ್ಲಿ ಮ್ಯಾಗ ಕುಂತೈತೆ, ಬ್ಲಡ್ ಬರ್ತೈತೆ, ಚಪ್ಲಿಗೆ ಬ್ಲಡ್ ಬಂದೈತಿ ಈಕಿ ಚಪ್ಲಿಗೆ ನೋಡ್ರಿ.
ಅಲ್ಲ, ನನ್ ಕಾಲ್ ಅದೇ ಕಾಲಲ್ಲಿ ಸೇರ್ಕೊಂಡ್ಬಿಟ್ಟು ರಕ್ತ ಕುಡಿತೈತೇನೋ ಅನ್ಕೊಂಬಿಟ್ಟಿದ್ದೀನಿ ನಾನು.
ಕಾಲಿಗೆ ಅಲ್ಲೇ ಕಡದ ಅದ ರಕ್ತ ಅಲ್ಲಿ ಬಂದಿತ್ತು ಅಂತ ಹೇಳತ್ತಾರ ಅವ್ರು.
ಅಯ್ಯೋ ದೇವ್ರೇ, ಆ ಶಾಣೆ ಅದ ಬಿಡು. ಆಮ್ಯಾಗ ಇನ್ನೊಂದು ಕ್ವಶನ್ ಕಂಟಿನ್ಯೂ ಮಾಡ ಅಂತೀನಿ ನಿಂಗೆ. ಹುತ್ತದಾಗ್ಲಿಂತ್ರ ಹಾವು ಬರೋದು ಯಾರ್ಯಾರು ನೋಡಿರಿ? ಮೂವೀಸ್ನಾಗ ಬಿಟ್ಟ ರಿಯಲ್ ಆಗಿ
ಯಪ್ಪ, ನೀ ಸುಮ್ನಿರು, ಇಲ್ಲಿ ಬಂದಾಗೆಲ್ಲ ನೀನ್ ಹಿಂಗಂದ್ರೆ ನನಗೆ ಹತ್ತಕ್ಕೆ ಭಯ.
ರಿಯಲ್ ಆಗ ಅವ್ರು ಕಮೆಂಟ್ ಮಾಡಿರಿ, ನಾನು ನೋಡೇನು ನೀ ನೋಡೇನು ಅಂತೇಳಿ.
ನೀ ನೋಡಿಯಾ?
ನಾನು ನೋಡಿಲ್ಲ, ನಾನು ಕಮೆಂಟ್ ಮಾಡ್ತೀನಿ, ನಾನು ನೋಡಿಲ್ಲ.
ಏನ್ ಗೊತ್ತಾ, ನಾನು ಹುತ್ತದ ಹೊರಗಿಂದ ಬಂದಿದ್ದು ನೋಡಿಲ್ಲ, ಹುತ್ತದ ಹತ್ರ ಇರೋದು ನೋಡಿಲ್ಲ. ಬಟ್ ನನ್ನ ಕಾಲ್ ಮೇಲಿಂದ ಹೋಗಿರೋದು ನನ್ನ ಕಣ್ಣಾರೆ ನೋಡು.
ಅಕ್ಕಿ ಕಾಲ್ ಮ್ಯಾಗ ಹೋಗೋದು ನನ್ನ ಕಣ್ಲೆ ನೋಡಕ್ಕೆ ಬರುತ್ತೆ, ಬಟ್ ಅಕ್ಕಿ ಕಾಲ್ ಮ್ಯಾಗ ಹೋದಾಗ ಅಕ್ಕಿ ಕಣ್ಲೆ ನೋಡ್ಬೇಕು, ಅಕ್ಕಿ ಮಂದಿ ಕಣ್ಲೆ ಹೆಂಗೆ ನೋಡಕ್ಕೆ ಬರುತ್ತೆ?
ಬಟ್ ಕಾಲ್ ಮೇಲೆ ಹೋದಾಗ ನೋಡ್ಲಿಲ್ಲ. ಸರಿ ಸರಿ, ನನ್ನ ಕಾಲ್ ಮೇಲೆ ಹೋದಾಗ ನೋಡಿಲ್ಲ. ನನ್ನ ಕಾಲ್ ಮೇಲೆ ಹೋಗಿದ್ ನನಗೆ ಫೀಲ್ ಆಗಿ ಸ್ವಲ್ಪ ನಾನು ಮುಂದೆ ಹೋದ ತಕ್ಷಣ ಆವಾಗ ಗೊತ್ತಾಯ್ತು ನನ್ನ ಕಾಲ್ ಮೇಲೆ ಹಾವು ಹೋಯ್ತು ಅಂತ.
ಅದು ಇನ್ನೊಂದು ಡೈಲಾಗ್ ಕಾಮನ್ ಏನು ಹೇಳ್ತಿದ್ರು ಅಂದ್ರೆ, ಹಾವು ಬಂದಿತ್ತು ಆದಿದಂದ್ರೆ ಹಾವು ಇಲ್ಲಾರ ಜಾಗ ಯಾವ್ದಾವ ಎಲ್ಲ ಕಡೆ ಇರ್ತಾವ ಅಂತಂತ ಹೇಳ್ತಿದ್ರು. ಈಗ ಇಲ್ಲಿ ಇರ್ಬೋದು ಮೇ ಬಿ, ಯಾವ ಕಾಣುವಲ್ಲು, ಆದ್ರೆ ಒಂಟಿ ಕಾಣ್ತೈತಿ.
ಲೇ
ಅದು ಕಾಣಿಸ್ಲೇಬಾರ್ದು ಬಿಡು ಇವಾಗ ಪಾಪ.
ಹ್ಞೂ
ಅದು ಅದು ನನ್ನ ಹೇಳೋದಕ್ಕೆ ಬೀಳ್ಬಾರ್ದು ಆ್ಯಕ್ಚುಲಿ.
ಹೌದು, ಈಕೆ ಪ್ರೆಗ್ನೆಂಟ್ ಇದ್ದಿದ್ದಕ್ಕೆ ಈಕಿನ ಹೇಳೋದಕ್ಕೆ ಅದ್ರ ಮ್ಯಾಗ ಬೀಳಬಾರ್ದು. ಸೊ ಕಾಣೋದು ಬೇಡ, ಕಂಡ್ರೆ ನಮ್ಮ ಕಡೆ ಬಿಸಿಲು ಇಲ್ಲಿ ನೆರಳು ಬೀಳಕ್ಕೆ. ಸೊ ಅದು ಬದುಕು ಬಂತೈತಿ ನಡ್ರಿ. ಸೊ ಈಗ ನಾವು ಮ್ಯಾಗ ಬಂದು ರೀಚ್ ಆಗ್ಯಾವಿ. ಇದು ತ್ರೀ ಸಿಕ್ಸ್ಟಿನಾಗ ವ್ಯೂ ಹೆಂಗೆ ಕಾಣಂತೈತಿ ನೋಡ್ಬೋದು ನೀವು. ಇದು ಗಂಟಿ, ಆಮ್ಯಾಗ ಮಂಗ್ಯಾನು ಭಾಳ ಅದಾವ ಇಲ್ಲಿ. ಈ ಕಡೆ ಏನೈತಲ್ಲ ಎಲ್ಲ ಬಂದ್ ಮಾಡ್ಯಾರ ಇದನ್ನ, ಯಾಕಂದ್ರೆ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಐತಿ ಇದು, ಇಲ್ಲ ಮೇಂಟೆನೆನ್ಸ್ ಇರ್ಬೋದು. ಅವರಲ್ಲೇ ನಿಂತಾರ. ಈಗ ಮಂಗ್ಯಾನ ತೋರಿಸ್ತೇನೆ ನಿಮಗೆ ನೋಡು. ಅದು ನನ್ನ ನೋಡಿ ಹೆದ್ರ ಅಂತೈತಿ ನೋಡಿ ಮಂಗ್ಯ. ಇದು ವ್ಯೂ ಪಾಯಿಂಟ್. ಇನ್ನೂ ಸ್ವಲ್ಪ ಮಳೆ ಬಂತಂದ್ರೆ ಮಸ್ತ್ ಇರ್ತೈತಿ ಇದು. ಸೊ ಜನ ಎಲ್ಲ ಇಲ್ಲಿ ಫೋಟೋ ಶೂಟ್ ಚಾಲೂ ಮಾಡ್ಯಾರ. ನಾವು ಮಾಡ್ಕೋಬೇಕು ಒಂದೆರಡು ಫೋಟೋ. ಅದ ಗುಡಿ ಗೋಪುರ. ಆ್ಯಂಡ್ ಇಲ್ಲಿ ಮ್ಯಾಗ ನಂದಿ ಐತಿ, ಒಳಗೂ ನಂದಿ ದೇವ್ರ ಐತಿ, ಅಂದ್ರೆ ಬಸವಣ್ಣ. ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಬಂದು ರೀಚ್ ಆದ್ರೆ ಹೆಂಗೆ ಕಾಣ ಅಂತೈತಿ ವ್ಯೂ?
ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ, ಸೂಪರ್ ಆಗೈತೆ ವ್ಯೂ ಮಾತ್ರ.
ಸೊ ಇಲ್ಲಿ ಮಟ್ಟ ಗಾಡಿ ಬರಂಗಿಲ್ಲ, ಅಲ್ಲೇ ನಿಂದ್ರಿಸ್ಬೇಕು.
ಎಲ್ಲರೂ ಬನ್ನಿರಿ. ಅಲ್ಲಿ ನಿಲ್ಲಿಸ್ಬೇಕು, ಏನಿಲ್ಲ, ವಾಕಬಲ್ ಡಿಸ್ಟೆನ್ಸ್ ನಡಿಬೋದು, ನಾನೇ ನಡೆದಿದ್ದೀನಿ.
ಆಕಿ ನಡೆದಾಗ ನೀವು ನಡಿಬೋದು ಅಷ್ಟೆ.
ವಿ ಎಲ್ಲಿ ಬಂದಿದ್ದೀವಿ ಅಂತ ನೋಡ್ತಿದ್ದೀರಾ? ನಾವು ಕಲ್ಕೆರಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ನಂದೀಶ್ವರ ಟೆಂಪಲ್ಗೆ. ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ, ಸೊ ಹಂಗಾಗಿ ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ. ಸೊ ಇಲ್ಲಿಂದನೇ ಹೊರಗಡೆಯಿಂದನೇ ಕೈ ಕೈ ಮುಡ್ಕೊಂಬಿಡ್ರಿ ಎಲ್ರೂ.
ಹ್ಞೂ ಹುಬ್ಳಿಯಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಇರೋದು, ಆರಾಮಾಗಿ ಬರ್ಬೋದು.
ಈಗ ಹುಬ್ಳಿಲಿಂದ ಎಷ್ಟು ಕಿಲೋಮೀಟ್ರ್ ಐತಿ?
ಆಮೇಲೆ ನಿಮಗೆ ವರ್ತ್ ನಿಜ ಚೆನ್ನಾಗಿದೆ.
ವರ್ತ್ ಐತಿ ಇಲ್ಲಿ ಇಲ್ಲಿ ಬರೋದು. ಆ ಕಡೆ ಕೈ ಮಾಡಿ ತೋರಿಸಿ.
ವೀಕೆಂಡ್ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ವೀಕೆಂಡ್ ನೀವು ಪ್ಲ್ಯಾನ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು ಇಲ್ಲಿಗೆ. ಎಲ್ಲೋ ಎಲ್ಲೋಗ್ಬೇಕು ಎಲ್ಲೋಗ್ಬೇಕು ಅಂತ ಥಿಂಕ್ ಮಾಡೋರಿಗೆ ಈ ಪ್ಲೇಸ್ ಸೂಪರಾಗಿದೆ. ನಂಗೆ ಇದು ಕಾಡು ಮಧ್ಯೆ ಇರೋ ಅಂಥ ಒಂದು ಪ್ಲೇಸು. ಸೊ ಹಂಗಾಗಿ ನೀವು ಎಲ್ಲಿ ನಿಂತು ನೋಡಿದ್ರು ವ್ಯೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಟೆಂಪಲ್ ಪಕ್ಕದಲ್ಲೇ ಒಂದು ಹೊಂಡ ಇದೆ, ನೋಡ್ಬೋದು. ಚಿಕ್ಕದಾಗಿ ಚೆನ್ನಾಗಿದೆ. ಬಟ್ ಇನ್ನೂ ಕನ್ಸ್ಟ್ರಕ್ಷನ್ ನಡಿಬೇಕು ಅಂತ ಅನಿಸುತ್ತೆ, ಅಲ್ಲೆಲ್ಲ ಹೋಗಕ್ಕೆ ಬಿಡ್ತಿಲ್ಲ ಇನ್ನೂ. ಸೊ ಪೂರ್ತಿ ಯಾವಾಗ ಕಂಪ್ಲೀಟ್ ಆಗುತ್ತೆ ಇನ್ನೊಂದು ಸರಿ ಬಂದು ಹೋಗ್ಬೇಕು. ಚೆನ್ನಾಗಿದೆ ನಿಜ ಪ್ಲೇಸ್ ಮಾತ್ರ. ಏ ಬಾಯ್, ಇಬ್ರಿಗೂ ಬಾಯ್. ಬಿಸ್ಕೆಟ್ ಕೊಟ್ಟೆ.
ಯಾರಿಗೆ
ಅಯ್ಯೋ ಬಾಯ್ ಅಂದ್ರೆ ಬರ್ತೈತಲ್ಲ ಅದು.
ಬಾಯಿ ತುಂಬ ಬಿಸ್ಕೆಟ್ ಹಾಕಿ ಅಲ್ಲಿ ನೋಡಿಲ್ಲ, ಮತ್ತೆ ಅದಕ್ಕೆ ಬರ.
ಅಯ್ಯೋ ಅದು ಕವರ್ ಅಷ್ಟೇ,
ಅಯ್ಯೋ ರ್ಯಾಪರ್ ಯಾರು ಹೋಗ್ದಿದ್ರನ ಅದು ರ್ಯಾಪರ್ ಸುಮ್ಮತ್ತು ಅಂತದು.
ಅದು ಖಾಲಿ ಆಗಿತ್ತು ಬಿಡು, ಹೋಗು. ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀನಿ ದೊಡ್ಡದು.
ಸೊ ಹೇಳ, ಹೆಂಗೈತೆ?
ತುಂಬ ಚೆನ್ನಾಗೈತೆ ಪ್ಲೇಸ್,
ಯಾರ ಪ್ಲೇಸು?
ಅವ್ರ ಪ್ಲೇಸ್.
ಅವ್ರ ಪ್ಲೇಸ್ ತುಂಬ ಚೆನ್ನಾಗಿದೆ.
ಹ್ಞೂ
ಚೆನ್ನಾಗಿದೆ ಅಲ್ಲ, ಚಲೋ ಐತಿ.
ಚಲೋ ಐತಿ.
ಹ್ಞೂ
ನನ್ಗೆ ಯಾವಾಗಲೂ ಇದೇ ಕಂಪ್ಲೇಂಟ್ ಹೇಳ್ತೀಯ,
ಹ್ಞೂ ಸೊ
ಚಕೊಚ್ಚಿ
ಅದು ಸರಿ ಮಾಡ್ಕೊ.
ಈಗ ನೋಡಿದ್ವಿ.
ನೋಡಿದ್ವಿ ಫೈನಲಿ ತುಂಬ ಚೆನ್ನಾಗಿರೋ ಜಾಗಕ್ಕೆ ಕರ್ಕೊಂಬಂದಿದ್ದಾರೆ ನಮ್ಮ ಹಸ್ಬೆಂಡು. ನಾನು ಬರೀ ರೀಲ್ಸಲ್ಲೇ ನೋಡಿ ನೋಡಿ ಸಾಕಾಗಿತ್ತು. ಈ ಪ್ಲೇಸ್ ಎಲ್ಲಿದೆ, ಎಷ್ಟು ಚೆನ್ನಾಗಿತ್ತಲ್ಲ, ಶೂಟ್ ಮಾಡ್ಬೋದು, ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು ಅಂತ. ಬಟ್ ತುಂಬ ಜನ ಬರ್ತಿದ್ದಾರೆ ಇವತ್ತು ಸಂಡೇ ಅಲ್ಲ. ನೆಕ್ಸ್ಟ್ ಟೈಮ್ ಶೂಟ್ಗಂತಲೇ ಸ್ವಲ್ಪ ರೆಡಿ ಆಗ್ಬಿಟ್ಟು ಬಂದು ಇಲ್ಲಿ ಮಾಡ್ಕೊಳ್ಳೋಣ ಅಂತ. ಹತ್ಸೋದೇನ ಹತ್ತಿಸ್ಬಿಟ್ಟು ನನಗೆ Task ಕೊಟ್ಟೆ, ಈಗ ಇಳಿಯೋದು ಇಳಿತೀನಿ.
ಹಾಂ, ಈಗ ಗೆದ್ದೆ ಅಂತ ಅದಕ್ಕೆ ಇನ್ನೊಂದನ ಏನ್ರ
ಹೆಂಗೆ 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 ಇವೆಲ್ಲ ಹೆಂಗೆ ಹೆಂಗೆ ಥಿಂಕ್ ಮಾಡ್ತೀಯ ಅಂತ.
ಅಷ್ಟೇ ಅಲ್ಲ, ಮತ್ತು ಅದೇನು ಇರ್ತೈತಿ
ಈಗ ಇಳಿಯೋದು ಟಾಸ್ಕ್ ಅಂತ ಅನ್ಕೋ, ಕಂಪ್ಲೀಟ್ ಮಾಡ್ತೀನಿ ಇವಾಗ.
ನಿಮಗೆ Task ಇತ್ತು ಪೂರ ಹೇಳಿದ್ದು.
ಓಕೆ,
ಅಲ್ಲಿ ನೋಡಿಲ್ಲಿ ಮಂಗ ಬರ ಅಂತ ತಿಂದಿಂದ ಮಂಜು ನೋಡಿಲ್ಲ, ಹಿಂಗೆ ಹಿಡ್ಕೊಂಡು ಹೋಗ್ತಿದ್ದದ.
ನಾವು ಬಿಸ್ಕೆಟ್ ಕೊಟ್ಟಿದ್ಕೆ ಪಾಪ ಅದು ನೀರು ಕುಡಿಯಾಗತ್ತದು.
ಅಲ್ಲಿ ನೀರ್ದವ.
ಕಲ್ ಸಂಧ್ಯಾಗ.
ಹ್ಞೂ ನೀರು ಹಿಂಗೆ ಹರಿತಿದಾವಲ್ಲ ಕಳ್ಸಂತೀನಿ.
ಹ್ಞೂ
ಹ್ಞೂ ಮರ್ಸ್ಬೇಡ ಮರ್ಸ್ಬೇಡ ಮರ್ಸ್ಬೇಡ, ನಿನಗೂ ಒಂದು Task ಐತೆ, ನಿನಗೂ ಒಂದು Task ಐತೆ, ನೀನು ಇಲ್ಲ ಅನ್ನಂಗಿಲ್ಲ, ಮಾಡಲೇಬೇಕು.
ಸೊ ಜನಾನು ಫುಲ್ ರಶ್ ಆಗ ಅಂತ ಮರ್ಸ್ಬೇಡ ಹೇಳಿ, ನನಗೊಂದು Task ಐತಂತೆ. ಇಲ್ಲ ಅನ್ನಂಗಿಲ್ಲ, ಹ್ಞೂ ಮಾಡಲೇಬೇಕು.
ಹಾಂ ಹಾಂ ಮಾಡಲೇಬೇಕು. ಓಕೆ, ನೀನು ನನಗೋಸ್ಕರ ಮಾಡಿಲ್ಲ ಅಂದ್ರೂ ಅದು ನನ್ನ ಬೈಕೆ,
ಹ್ಞೂ ಬೈಕೆ ಬೈಕೆ ಎಮೋಷ್ನಲಿ ಡ್ಯಾಮೇಜ್ ಮಾಡ ಅಂತಾಳೆ ಬೈಕೆ. ಹ್ಞೂ
ನನ್ನ ಬೈಕೆ ನೋಡು.
ಹ್ಞೂ
ಆಮೇಲೆ ಮಾಡಿಲ್ಲ ಅಂದ್ರೆ ನಿನ್ ಮಗನ್ ಕಿವಿ ಸೋರುತ್ತೆ, ಪಾಪದ ಕಿವಿ ಸೋರುತ್ತೆ ನೀನ್ ಮಾಡಿಲ್ಲ.
ಅಲ್ಲ, ಈ ಕಾ ಹಿಂಗೆ ಕಾಡಿಗೆ. ಹಾಂ ಇಲ್ಲ ತಗೋ ಮಾಡ್ತೀನಿ ಬೈ, ಏನು ಕಿವಿ ಸೋರ್ದು ಬೇಡ.
ಸೊ ಅದು ಒಂದು ನನ್ ತಿನ್ನೋ ಬೈಕೆ ಏನು ಇಲ್ಲ, ಬಟ್ ಅದು ನನ್ಗೊಂದು ಆಸೆ ಐತೆ, ಅದನ್ನ ನೀನ್ ಈಡೇರಿಸ್ಬೇಕು ಈಗ್ಲೇ.
ಹ್ಞೂ ಆಯ್ತು ಬಾ ನೋಡೋಣ. ಈಗ ಈ ಡೌನ್ ಇಳಿದಾನ.
ಹಾ ಡೌನ್ ಇಳಿಯೋದು ನಾನು ಇಳಿತೀನಿ, ಅದು ನನ್ನ Task ಹತ್ತದು ಇಳಿಯೋದು.
ಹ್ಞೂ
ಬಟ್ ಏನು ಒಂದು Task ಇದೆ, ಅದನ್ನ ಮಾಡ್ಬೇಕು.
ಓಕೆ ಓಕೆ
ಓಕೆ ಸರಿ ಬನ್ನಿ,
ಸರಿ ಬನ್ನಿ ಬನ್ನಿ.
ಸರಿ ಬನ್ನಿ. ಈಗಲ್ಲ, ನಾನು ಅದಕ್ಕೊಂದು ಒಳ್ಳೆ ಪ್ಲೇಸ್ ನೋಡ್ಬಿಟ್ಟು ನಿಲ್ಲಿಸ್ತೀನಿ ಗಾಡಿನ, ನೀನು ಮಾಡ್ಬೇಕು.
ಹ್ಞೂ ಓಕೆ ಓಕೆ
ಓಕೆ, ಇಲ್ಲ ಅಂತ ಅನ್ನಂಗಿಲ್ಲ, ಇದಕ್ಕೆ ಯಾರು ಇನ್ವಾಲ್ವ್ ಆಗಂಗಿಲ್ಲ, ಮಂಜಣ್ಣನ ಇದು ಹೆಲ್ಪು ಮಾಡಂಗಿಲ್ಲ.
ಅನ್ನಂಗಿಲ್ಲ, ಆಗಂಗಿಲ್ಲ, ಮಾಡಂಗಿಲ್ಲ.
ಹ್ಮ್ ಓಕೆ
ಹ್ಞೂ ಓಕೆ ಬರ್ರಿ, ಈಗ ಹೋಗೋಣಂತ. ಫಸ್ಟ್ ಕೆಳಗೆ ಹೋಗೋಣಂತ.
ಬನ್ನಿ. ನೋಡಿ, ನನ್ನ ಗಂಡ ನನಗೆ ಸೇವೆ ಮಾಡ್ತಿದ್ದಾರೆ.
ನಂಗೆ ತಂದೇನೆ ಹಿಂಗಲ್ಲ
ವಿನ್ನು
ಇಡಿ.
Thank you.
ಇಲ್ಲಿ ನೋಡ್ರಿ ಹೆಂಗೈತಿ, ಮಸ್ತ್ ಸೆಟಪ್ ಐತಿಲ್ಲ. ಸೊ ಈಗ ಚಾ ಕುಡಿ, ನಾನು ಕುಡ್ದು ಬರ್ತೀನಿ.
ಈಗ ಕಾರ್ ಸ್ಟಾಪ್ ಆಗಿದೆ. ನಾನು ವಿನ್ನು ಹತ್ರ ಒಂದು ಟಾಸ್ಕ್, ವಿನ್ನುಗೆ ಒಂದು ಟಾಸ್ಕ್ ಕೊಡ್ತೀನಿ ಅಂತ ಹೇಳಿದ್ದೆ. ಅದೇನು ಅಂತ ಅಂದರೆ, ನನಗೆ ತುಂಬ ಜನ ಕೇಳ್ತಿದ್ರು, ನೀವಿಬ್ಬರು ಡ್ಯಾನ್ಸ್ ಮಾಡಿರೋದೊಂದು ರೀಲ್ ಪೋಸ್ಟ್ ಮಾಡಿ ಅಂತೇಳಿ ಹೇಳ್ತಿದ್ರು, ಅಪ್ಲೋಡ್ ಮಾಡಿ ಅಂತ. ನನ್ ನನಗೆ ಬರುತ್ತೆ ಡ್ಯಾನ್ಸು, ಬಟ್ ವಿನ್ನುಗೆ ವಿನ್ನುನು ಮಾಡ್ತಾರೆ, ಬಟ್ ಅಷ್ಟೊಂದು ನಾನು ಮಾಡಿದ್ರ ಮಾಡಿರೋದು ನೋಡಿಲ್ಲ. ಫ್ರೆಂಡ್ ಜೊತೆ ಎಲ್ಲ ಇದ್ದಾಗ ಹೋಳಿ ಹಬ್ಬ, ಗಣೇಶನ ಹಬ್ಬಕ್ಕೆಲ್ಲ ಮಾಡಿರೋದು ವೀಡಿಯೋಸ್ ಅಷ್ಟೇ ನೋಡಿದ್ದೆ. ಬಟ್ ಅವರು ನನ್ನ ಕಣ್ಮುಂದೆ ಅಂತೂ ಒಂದೆರಡು ಸರಿ ಅಷ್ಟೇ ಮಾಡಿರೋದು. ಮದುವೆಲಿ ಮಾಡಿದ್ರು, ಬಿಟ್ಟರೆ ಫ್ರೆಂಡ್ಸ್ ಜೊತೆ ಇದ್ದಾಗ ಅವ್ರ ಬರ್ಡೇಗೆ ಅನ್ಸುತ್ತೆ ಲಾಸ್ಟ್ ಇಯರು, ಅವಾಗ ಮಾಡಿದಷ್ಟೇ ನಾನು ನೋಡಿದ್ದು, ಮತ್ತೆ ನೋಡೂ ಇಲ್ಲ. ತುಂಬ ಜನ ಕೇಳ್ತಿದ್ರಿ. ಈಗಂತೂ ನನಗೆ ಡ್ಯಾನ್ಸ್ ಮಾಡೋಕ್ಕಂತೂ ಆಗಲ್ಲ, ಸಿಂಪಲ್ ಸ್ಟೆಪ್ ಮಾಡ್ಬೋದು. ಬಟ್ ನಾನು ಅವ್ರಿಗೆ ಡ್ಯಾನ್ಸ್ ಮಾಡೋಕೆ ಹೇಳ್ತೀನಿ, ನೋಡೋಣ ಬನ್ನಿ. ಇದು ನನ್ನ ಬೈಕೆ ಅಂತ ಹೇಳ್ತೀನಿ, ನೋಡೋಣ ಮಾಡ್ತಾರೋ ಇಲ್ವೋ ಅಂತ. ಸೊ ಬನ್ನಿ, ಆಚೆ ನಿಂತಿದ್ದಾರೆ, ಹೋಗೋಣ. ಹಾಯ್. ಓ ರೆಡಿ?
ಏನು ರೆಡಿ?
ನಾನೊಂದು ಟಾಸ್ಕ್ ಕೊಡ್ತೀನಿ ಅಂತ ಹೇಳಿದ್ದೆ, ರೆಡಿ ಇದ್ದೀರಾ?
ಹ್ಞೂ ಕೊಡ.
ಯಾವಾಗ ಹೇಳಿದ್ರಿ Task ಕೊಡ್ತೀನಿ?
ಇಲ್ಲೇ ನಡ್ಕೊಂತ ಬರ್ಬೇಕನ್ನ ಮನಿ ಮಟ. ನಿಮ್ಮಿಬ್ಬರಿಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ.
ಏ ನಾ ಕರ್ಕೊಂಡ್ ಬರ್ತೀನಿ.
ಯಾರಿಗೆ? ನನಗೆ ಬರಲ್ಲ,
ಅಯ್ಯೋ ಹಾ,
ಇವ್ರಿಗೆ ಬರ್ತೈತಿಲ್ಲ.
ನನಗೆ ಬರಲ್ಲ, ನಾನು ನಿಧಾನ ಕೊಡ್ಸ್ಕೊಂಡು ಹೋಗ್ತೀನಿ.
ಇಬ್ಬರಿಗೆ ಗಾಡಿ ಹೊಡ್ಯಾಕ ಬರಂಗಿಲ್ಲ.
ಏ ವಾವ್, ಅದೆಷ್ಟು ಚೆನ್ನಾಗೈತೆ ವೆಹಿಕಲ್ಲು. ಏನ್ ಗಾಡಿ ಅದು?
ಬ್ಯಾಂಡ್ ಬಾಜಾ, ಬ್ಯಾಂಡ್ ಬಾಜಾ.
ಹೊಸಪೇಟದಂತ ಹೆಂಗ್ ಗೊತ್ತು ನಿನಗೆ?
ಮೂವತ್ತೈದು ಪಾಸಿಂಗ್ ಇದ್ರೆ ಹೊಸ್ಬಿಡ್ದದ.
ಹೌದಾ? ಯಾರೋ ಹಾಯ್ ಬಾಯ್ ಅಂತವ್ರೆ,
ಹಾ, ಕೈ ಮಾಡ್ಬಿಡು.
ಹೋಬಾ ಹೋಬಾ.
ಓ ಬಾ ಓ ಬಾ, ಕೈ ಮಾಡ ಅಂತಾರ ನಿಮ್ಮವ್ರವ್ರ.
ಮೇ ಬಿ ಗೊತ್ತಿರೋರು ಇರ್ಬೇಕು ಅವರು. ಸ್ಟಾಪ್ ಮಾಡಿದ್ರು ಇನ್ನು.
ಸ್ಟಾಪ್ ಅಲ್ಲಲ್ಲಿ ಡಿವೈಡರ್ ಐತಿ, ಡಿವೈಡ್ ಆಗ ಅಂತಿತ್ತು.
ಸೊ ಈಗ ರೆಡಿನಾ ಮಂಜು ಅಣ್ಣ?
ಏನ್ ಹೇಳ್ಬೇಕು ನೀ, ಅದಾಕೈತಿ.
ಏನ್ರಿ?
ಏನ್ ಗೊತ್ತಾ, ಅವ್ರಿಗೆ ಆಕ್ಚುಲಿ ಒಂದು ಟಾಸ್ಕ್ ಕೊಡ್ತಿದ್ದೀನಿ.
ಈಗ ಈಕಿ ನಂಗ ಡ್ಯಾನ್ಸ್ ಅಂತ ಟಾಸ್ಕ್ ಕೊಟ್ಟಾಳ. ನಾ ಡ್ಯಾನ್ಸ್ ಮಾಡಿ ದಿನ ಮಟ್ಟ ಯಾರು ನೋಡಿಲ್ಲ. ಅವು ಗಣಪತಿ ಸ್ಟೆಪ್ ಅಷ್ಟ ನಮ್ಮ. ಈಗ ಈಕಿ ಹೇಳ್ಕೊಡ್ಲಿ, ನಾ ಮಾಡ್ತೀನಿ. ಡನ್ ಐತೆ.
ಸರಿ ಆಯ್ತು, ಹೇಳ್ಕೊಡ್ತೀನಿ.
ಓಕೆ ಸ್ಟಾರ್ಟ್. ಹಾ, ಹಾಡು.
ಯಾಲ್ ಯಾವ ಸಾಂಗ್ ಬೇಕು? ಯಾವ್ದು ಯಾವ್ದು ಹೇಳ್ಕೊಡ್ಬೇಕು?
ಅವಂಗ ಯಾರು ತಿಳಿತೈತೆ ಅದು ಹಚ್ತಾನ ಅವ. ಹಾ ಹಚ್ಚ.
ನೀವ್ ಹಚ್ರಿ, ಯಾವ್ದಾರ ಹಚ್ರಿ, ಹೇಳ್ಕೊಡ್ತೀವಿ ಅಂದ್ರೆ ಸ್ಟೆಪ್.
ತಪ್ಪೈತಿ.
ಮೋನಿಕಾ ಈಸಿ ಮಾಡ್ಬೋದು.
ಈಗ ನೋಡಿ, ಮಾತು ಕೊಟ್ಟಂತೆ ನಡೆದುಕೊಂಡ ಸರ್ಕಾರ ನಮ್ದಾತ. ನಾವು ನಮ್ದು ಕರ್ತವ್ಯ ಮುಗಿಸಿದ್ವಿ, ನಮ್ಗೆ ಬಂದಷ್ಟು ಮಾಡಿದ್ವಿ. ನಿಮ್ಗೆ ಏನೈತಿ
ನಾನು ಹೇಳ್ಕೊಟ್ಮೇಲೆ ಮಾಡೋದೇ.
ಹೇಳ್ಕೊಟ್ಮ್ಯಾಗ ನಿನ್ಗೆ ಯಾರು ಹೇಳಾರ್ದಂಗೆ ಕಲ್ತೇನ್ ನೀ?
ನಾನು ನನಗೂ ಯಾರು ಹೇಳ್ಕೊಟ್.
ಇಲ್ಲಪ್ಪ, ನನ್ನ ಸ್ವಂತ ಬುದ್ಧಿಯಿಂದ ನಾನು ಕಲ್ತೀನಿ ನೋಡಿ ನೋಡಿ.
ನಾ ನನ್ನ ಹೆಂಡತಿ ಬುದ್ಧಿಲೇ ನಾ ಕಲ್ತೇನೆ ನೋಡ್ರಿ. ಹೆಂಗಿತ್ತು ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಒಳ್ಳೆ ಡ್ಯಾನ್ಸರ್ ಆಕ್ಚುಲಿ. ಮಾಡಲ್ಲ, ಮಾಡು ಮಾಡು ಅಂದ್ರೂ ಮಾಡಲ್ಲ.
ಮಾಡಲ್ಲ.
ಇನ್ಮೇಲೆ ನೀವೇ ಕಮೆಂಟ್ಸ್ ಮಾಡಿ, ನಾ ಅಕ್ಕ ಜೊತೆ ರೀಲ್ಸ್ ಮಾಡಿ ಡ್ಯಾನ್ಸ್ದು ಅಂತ. ಎಷ್ಟು ಸೊ ನೋಡಿದ್ರಲ್ಲ ಗಾಯ್ಸ್, ನನ್ಗಂತೂ ತುಂಬಾ ಖುಷಿ ಆಯ್ತು ಇನ್ನು ಜೊತೆ ಡ್ಯಾನ್ಸ್ ಮಾಡಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ರಲ್ವಾ? ಹೆಂಗ್ ಮಾಡಿದ್ರು ಅಂತ ಕಮೆಂಟ್ ಮಾಡಿ. ಆ ವಿ- ಅಣ್ಣ, ನಿಮ್ಗೆ ಹೆಂಗ್ ಅನ್ಸುತ್ತ ಅಣ್ಣ, ಇನ್ನು ಡ್ಯಾನ್ಸ್ ಮಾಡಿದ್ದು ಹೆಂಗ್ ಅನ್ಸ್ತು?
ಏ ಭಾರಿ ಮಾಡಣ, ಮಸ್ತ್ ಮಾಡಣ.
<laughs> ನಾವ್ ಹೇಳ್ಕೊಟ್ಟಿದ್ದಲ್ವಾ,
ಫುಲ್ ವೈರಲ್ ಆಗೋದಂತೂ ಟ್ರೆಂಡಿಂಗ್ ನಂಬರ್ ಒನ್ ಒಳಗೆ ಹ್ಯಾಶ್ ಟ್ಯಾಗ್ ಬರ್ತೈತಿ.
ಚೆನ್ನಾಗ್ ಮಾಡಿದ್ರು. ಇಲ್ಲ, ಈಗ ಕಂಟಿನ್ಯೂ ಆಗಿ ಮಾಡಿಸ್ತಿದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಹೆಂಗ್ ಮಾಡಾರಂದ್ರೆ ಸ್ವಲ್ಪ ಪ್ರಾಕ್ಟೀಸ್ ಆದ್ಮೇಲೆ ಇನ್ನೂ ನಮ್ಮನ್ನೇ ಮೀರಿಸ್ತಾರೇನೋಪ್ಪ ಡ್ಯಾನ್ಸ್ ಅಲ್ಲಿ, ಅಲ್ವಾ? ಹೆಂಗ ಅನಿಸ್ತು ನಿಮ್ಗೆ?
ಓ ಭ್ರಮೆ.
ಹೆಂಗ ಅನಿಸ್ತು ನಿಮ್ಗೆ ಡ್ಯಾನ್ಸ್ ಮಾಡಿದ್ದು?
ಡ್ಯಾನ್ಸ್ ಮಾಡಿ ತುಂಬ ಖುಷಿ ಆಯ್ತು ನಮಗೆ, ಭಾಳ ಖುಷಿ ಆಯ್ತು.
ಓಕೆ, ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.